ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇತ್ತೀಚೆಗೆ ಬಿ ಜೆ ಪಿಯವರು ತ್ರೀ ಸೆವೆಂಟಿ ಸೀಟ್ ಮೇಲೆ ಗೆಲ್ತೀವಿ ಅಂತ ಜಂಬ ಕೊಚ್ಕೊಳ್ತಾ ಇದ್ದಾರೆ. ಅಂದರೆ ನಾವು ಅದಕ್ಕಿಂತ ಜಾಸ್ತಿ ಗೆಲ್ಲಲೇಬೇಕು ಅಂತ ತಲೆ ಕೆಡಿಸ್ಕೊಳ್ತಿದ್ದಾರೆ. ಅಂದರೆ ಯಾಕೆ ಈ ತ್ರೀ ಸೆವೆಂಟಿ ಸೀಟು ಅಂತಲೇ ಕೇಳ್ತಾ ಇದ್ದಾರೆ. ಮುನ್ನೂರ ಎಪ್ಪತ್ತನೇ ನಂಬರಲ್ಲಿ ಏನಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಗೆದ್ದ ಬಳಿಕ ಅಮಿತ್ ಶಾ ಅವರು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಜಮ್ಮು ಕಾಶ್ಮೀರದಲ್ಲಿ ರದ್ದು ಮಾಡ್ತಾರೆ. ಈ ಪ್ರಕಾರವಾಗಿ ಜಮ್ಮು ಕಾಶ್ಮೀರಕ್ಕೆ ಸಪರೇಟ್ ರೂಲ್ಸ್ ಇರುತ್ತೆ. ಇಡೀ ಭಾರತಕ್ಕೆ ಒಂದು ರೀತಿಯ ರೂಲ್ಸ್ ಇದ್ದರೆ ಜಮ್ಮು ಕಾಶ್ಮೀರಕ್ಕೆ ಒಂದು ರೀತಿಯ ರೂಲ್ಸ್ ಇರುತ್ತೆ. ಆ ಒಂದು ರೂಲ್ಸನ್ನು ತೆಗೆದಾಕ್ತಾರೆ ಅಮಿತ್ ಶಾ ಅವರು. ಆ ತೆಗೆದಾಕಿದ ಆ ಒಂದು ಭಾವನಾತ್ಮಕ ಒಂದು ವಿಷಯವಾಗಿ ಮುನ್ನೂರ ಎಪ್ಪತ್ತನೇ ಒಂದು ನಂಬರ್ ಅನ್ನು ಅವರು ಭಾವನಾತ್ಮಕವಾಗಿ ತೆಗೆದುಕೊಂಡು ಅಷ್ಟು ಸೀಟನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ ನಾನ್ನೂರನ್ನು ದಾಟ್ತೀವಿ ಅಂತ. ಆದರೆ ನಾನ್ನೂರಕ್ಕಿಂತ ಮೇಲೆ ಸೀಟನ್ನು ಗೆದ್ದಿದ್ದು ಇದಕ್ಕೆ ಮುಂಚೆ ರಾಜೀವ್ ಗಾಂಧಿ ಸರ್ಕಾರ ಒಂದ್ಸಲ ಗೆದ್ದಿತ್ತು. ಅದು ಬಿಟ್ಟರೆ ಮತ್ತೆ ಅವು ಗೆದ್ದಿಲ್ಲ. ಈ ಹೇಳೋಕ್ಕಾಗಲ್ಲ, ಮುನ್ನೂರ ಎಪ್ಪತ್ತು ಗೆಲ್ಲುತ್ತೋ ಈಗ ಅಥವಾ ನಾನ್ನೂರು ಗೆಲ್ಲುತ್ತೋ ಅದು ಗೊತ್ತಿಲ್ಲ. ಮೋಸ್ಟ್ಲಿ ಗೆಲ್ಬೋದು ಅಂತ ನನಗನ್ಸುತ್ತೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ? ನಾನು ಜಾಸ್ತಿ ಕುಯ್ಯೋಕೆ ಹೋಗಲ್ಲ, ಎಳೆಯೋಕೆ ಹೋಗಲ್ಲ. ಪ್ಲೀಸ್ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.